ಧರಿಸಿದ್ದೇ ಆದ್ರೆ ಅಲ್ಲಿಗೆ ಆತನ ಎಲ್ಲ ಹಕ್ಕುಗಳನ್ನು ಕೂಡ ಆತ ಶರಣಾಗಿಸಿದಂತೆ. ಯಾರಿಗೂ ಕೂಡ ಪ್ರಶ್ನೆ ಮಾಡುವಂತಹ ಒಂದು ನೈತಿಕ ಮೌಲ್ಯ ಅದು ಸಂಪೂರ್ಣವಾಗಿ ಆತ ಕಳೆದುಕೊಳ್ಳುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಇವತ್ತು ದೇಶದಲ್ಲಿ ನಾನು ನೋಡ್ತಾ ಹೋಗ್ತಾ ಇದೆ, ಪರಿಸ್ಥಿತಿ ಯಾವ ರೀತಿಯಾಗಿ ಇವತ್ತು ನಿರ್ಮಾಣ ಆಗಿದೆ. ನಾವು ಹೇಳ್ತಾ ಇದೀವಿ ಎಲ್ಲರೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಹೆಸರು ಮಾಡ್ತಾ ಇದೀವಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ಹೆಸರು ತುಂಬಾ ಒಳ್ಳೇದಾಗ್ತಾ ಇದೆ, ಅದು ಇದು ಅಂತ ಸಾಕಷ್ಟು ಮಾತನಾಡ್ತಾ ಇದೀವಿ. ಆದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಜವಾಗ್ಲೂ ಆ ರೀತಿ ಆಗಿದೆಯಾ? ಈ ಪರಿಸ್ಥಿತಿಯನ್ನ ಅವಲೋಕನ ಮಾಡಿದಾಗ ಮೊಟ್ಟ ಮೊದಲ ಬಾರಿಗೆ ನಾನು ಹೇಳುವಂಥದ್ದು, ಪತ್ರಿಕಾ ಸ್ವಾತಂತ್ರ್ಯ ಅನ್ನುವಂತಹ ಒಂದು ಮಾರ್ಗಸೂಚಿ ಏನು ಬರುತ್ತೆ, ಸೂಚ್ಯಂಕ ಏನು ಬರುತ್ತೆ, 180 ದೇಶಗಳಲ್ಲಿ ನಾವು 161ನೇ ಸ್ಥಾನಕ್ಕೆ ಬಂದಿದ್ದೀವಿ. ಇದು ಹೆಮ್ಮೆ ಪಡುವಂತಹ ವಿಷಯ ಅಲ್ಲ. ನಾವು ಇವತ್ತು ನಮ್ಮ ಆತ್ಮಾವಲೋಕನೆ ಮಾಡಿಕೊಳ್ಳುವಂತಹ ಒಂದು ಸಂದರ್ಭ ಇದು. ಕೇವಲ ಇದಿಷ್ಟೇ ಅಲ್ಲ, ನಮ್ಮ ದೇಶ ಎಷ್ಟರ ಮಟ್ಟಿಗೆ ದುರ್ಬಲವಾಗ್ತಾ ಹೋಗ್ತಾ ಇದೆ ಅಂತಂದ್ರೆ, ನಮ್ಮ ದೇಶದಲ್ಲಿ ಇವತ್ತು ಪೋಷಕಾಂಶಗಳ ಕೊರತೆಯಿಂದ ಬಳಲ್ತಾ ಇರುವಂತಹ ಮಕ್ಕಳೇನಿದ್ದಾರೆ, ಆ ಮಕ್ಕಳ ಒಂದು ಪರಿಸ್ಥಿತಿಯನ್ನ ನೀವು ದೇಶ ಯಾವಾಗ ಸುಭದ್ರ ಆಗುತ್ತೆ, ದೇಶ ಬಲಿಷ್ಠ ಆಗೋದು ಯಾವಾಗ, ನಮ್ಮ ದೇಶ ಶಕ್ತಿಶಾಲಿ ಆಗೋದು ಯಾವಾಗ? ನಮ್ಮ ಮಕ್ಕಳು ಚೆನ್ನಾಗಿ ಊಟ ಮಾಡಬೇಕು, ನಮ್ಮ ಮಕ್ಕಳು ಬಲಿಷ್ಠರಾಗಬೇಕು, ಅವರು ಶಿಕ್ಷಣವಂತರಾಗಬೇಕು, ಆಗ ಮಾತ್ರ ಒಂದು ಶಕ್ತಿಶಾಲಿ ದೇಶವನ್ನು ಕಟ್ಟೋದಕ್ಕೆ ಸಾಧ್ಯ. ಆದ್ರೆ ಇವತ್ತು ಅಂತಹ ಒಂದು ಪರಿಸ್ಥಿತಿ ಬಂದೊದಗಿದೆ. ಅದರ ಜೊತೆ ಜೊತೆಗೆ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಇನ್ನೂ ಕಠಿಣ ಆಗ್ತಾ ಹೋಗುತ್ತೆ. ಯಾಕೆ ಆಗ್ತಾ ಹೋಗುತ್ತೆ? ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. ಇಡೀ ದೇಶದಲ್ಲಿ ಸ್ಯಾಟಲೈಟ್ ಹಕ್ಕುಗಳು ಯಾರ ಕೈಯಲ್ಲಿದೆ ಅಂತ ನೀವು ನೋಡಿದ್ದೆ ಆದ್ರೆ, ಯಾರು ಆಡಳಿತ ವರ್ಗದಿಂದ ಅತಿ ಹೆಚ್ಚು ಟೆಂಡರ್ಗಳನ್ನ ಪಡೆದುಕೊಳ್ತಾ ಇದ್ದಾರೆ ಅವರು ಮಾತ್ರ ಸ್ಯಾಟಲೈಟ್ ಹಕ್ಕುಗಳನ್ನ ಪಡೆದುಕೊಳ್ತಾ ಇದ್ದಾರೆ. ಮಿಕ್ಕವರೆಲ್ಲರೂ ಕೂಡ ಯಾರ ಕೈಯಲ್ಲೂ ಕೂಡ ಸ್ಯಾಟಲೈಟ್ ಹಕ್ಕುಗಳು ಇಲ್ಲ. ಅವರ ಕೈಯಲ್ಲಿ ನಾವು ಇವತ್ತು ಕೈಗೊಂಬೆಗಳಾಗಿ ಕೆಲಸ ಮಾಡುವಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ವ್ಯವಸ್ಥೆಯನ್ನ ಇವತ್ತು ಸುಧಾರಿಸ್ಲಿಕ್ಕೆ ಆಗೋದೇ ಇಲ್ಲ ಅನ್ನುವಂತಹ ಪರಿಸ್ಥಿತಿಯಲ್ಲೂ ಕೂಡ ಪತ್ರಕರ್ತರು ಕೆಲಸ ಮಾಡ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಪರಿಸ್ಥಿತಿ ಇವತ್ತು ದೇಶದಲ್ಲಿ ನಿರ್ಮಾಣ ಆಗ್ತಾ ಇದೆ ಅನ್ನೋದಕ್ಕೆ ಒಂದೆರಡು ಸಣ್ಣ ಎಕ್ಸಾಂಪಲ್. ಸುಪ್ರೀಂ ಕೋರ್ಟ್ನ ಎದುರುಗಡೆ 3 ಜನ ಮಹಿಳೆಯರು ಅತ್ಯಾಚಾರಕ್ಕೆ ಒಳಗಾಗಿದ್ರು. ಹೋರಾಟ ಮಾಡ್ತಾ ಇದ್ರು, ಮಾಡ್ತಾ ಇದ್ರು, ನಿರಂತರವಾಗಿ ಹೋರಾಟ ಮಾಡಿದ್ರು. ಕೊನೆಯದಾಗಿ ಒಬ್ಬ MLA ರಾಜಕಾರಣಿ, ಆ ರಾಜಕಾರಣಿಯಿಂದ ಅತ್ಯಾಚಾರಕ್ಕೊಳಗಾದಂತಹ ಮಹಿಳೆಗೆ ನ್ಯಾಯ ಸಿಗೋದಿಲ್ಲ. ಸುಪ್ರೀಂ ಕೋರ್ಟ್ನ ಎದುರುಗಡೆ ತನ್ನ ಮೈ ಮೇಲೆ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಕೊಳ್ತಾರೆ. ಇದು ನ್ಯಾಯಪಾಲಿಕೆಗೆ ಆಗೋದು. ಅಪಘಾತ ಆದ ನಂತರ ಏನಾಗುತ್ತೆ ಅಂದ್ರೆ, 24 ಗಂಟೆಗಳ ಒಳಗಾಗಿ ಯಾರು ಅಪಘಾತ ಮಾಡಿ ಇಬ್ಬರನ್ನ ಸಾಯಿ ಹೊಡೆದಿದ್ದ ಯುವಕ, 16 ವರ್ಷದ ಹುಡುಗ ಅವನು, ರಾತ್ರಿ ಬಾರಲ್ಲಿ ಕುಡಿತಾನೆ, ಪೋರ್ಷೆ ಕಾರಿಂದ ಸ್ಪೀಡ್ ಆಗಿ ಬಂದು 3 ಕೋಟಿ ರೂಪಾಯಿ ಕಾರು ಗುದ್ದಿ ಇಬ್ಬರನ್ನ ಸಾಯಿಸ್ಬಿಟ್ಟ. 24 ಗಂಟೆಯಲ್ಲಿ ಆತನನ್ನ ಬಿಡುಗಡೆ ಮಾಡಿ ಕಳಿಸ್ತಾರೆ. ಮತ್ತೆ ವಾಪಸ್ ಆತನ ಕೋರ್ಟಿಗೆ ಕರ್ಕೊಂಡ್ ಬರ್ತಾರೆ. ಕೋರ್ಟಲ್ಲಿ ನ್ಯಾಯಾಧೀಶರು ಒಂದು ಕೆಲಸ ಮಾಡ್ತಾರೆ. ಏನ್ ಮಾಡ್ತಾರೆ ಅಂತಂದ್ರೆ, ನೋಡಪ್ಪ, ಇಬ್ರು ಸತ್ತೋಗಿದ್ದಾರೆ, ನೀನು 24 ಗಂಟೆ ಟ್ರಾಫಿಕ್ ರಾಜಕಾರಣಿಗಳಿಗಾಗಿ ವಿಶೇಷ ನ್ಯಾಯಾಲಯ ಇರುತ್ತೆ. ಅದೇ ರೀತಿಯಾಗಿ ಅತ್ಯಾಚಾರಕ್ಕೆ ಒಳಗಾದಂತಹ ಮಹಿಳೆಯರಿಗೆ ನ್ಯಾಯ ಸಿಗೋದ್ರಲ್ಲಿ ವಿಳಂಬ. ಆದ್ರೆ ಒಬ್ಬ MLA ಮಾಜಿ